Audio Jungle.
ಜಮಖಂಡಿ ನಗರದ ರುದ್ರಸ್ವಾಮಿ ಪೇಟದ ಗಲ್ಲಿಯಲ್ಲಿ ಓಲೆಮಠದ ಆನಂದ ದೇವರ ನೇತೃತ್ವದಲ್ಲಿ ದುಶ್ಚಟಗಳ ಭಿಕ್ಷೆ, ಸದ್ಗುಣ ದೀಕ್ಷೆ ಹಾಗೂ ರುದ್ರಾಕ್ಷಿ ಧಾರಣ ಸದ್ಭಾವನಾ ಪಾದಯಾತ್ರೆಯನ್ನು ನಡೆಸಿದರು. ಜಮಖಂಡಿ ನಗರದ ಓಲೆಮಠದಲ್ಲಿ ನಡೆದ ವಚನಗಳ ಜಾತ್ರೆಯ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ರುದ್ರಸ್ವಾಮಿ ಪೇಟದಲ್ಲಿ ಮಹಿಳೆಯರು ನಸುಕಿನ ಜಾವದಲ್ಲಿ ಮನೆಯಂಗಳದಲ್ಲಿ ರಂಗೋಲಿ ಚಿತ್ರವನ್ನು ಬಿಡಿಸಿ ಆರತಿ ಮಾಡುವ ಮೂಲಕ ಶ್ರೀಗಳನ್ನು ಬರಮಾಡಿಕೊಂಡರು. ಶ್ರೀ ರುದ್ರಾವಧೂತ ಮಠದಲ್ಲಿ ಸಮಾರೋಪ ಸಮಾರಂಭದ ಓಲೆಮಠದ ಆನಂದ ದೇವರು, ರುದ್ರಾವಧೂತ ಮಠದ ಹಿರಿಯ ಶ್ರೀಗಳಾದ ಸಹಜಾನಂದ ಅವಧೂತರು, ಜಂಜರವಾಡ ಬಸವರಾಜೇಂದ್ರ ಶರಣರು ಆಶೀರ್ವಚನ ನೀಡಿದರು. ವೇದಿಕೆಯಲ್ಲಿ ಕೃಷ್ಣಾನಂದ ಅವಧೂತರು, ಹೂವಿನ ಹಿಪ್ಪರಿಗಿಯ ವಿಶ್ವನಾಥ ದೇವರು ವೇದಿಕೆಯಲ್ಲಿ ಇದ್ದರು. ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಸಿದ್ದು ಮೀಶಿ, ಡಾಕ್ಟರ್ ವಿಜಯಲಕ್ಷ್ಮಿ ತುಂಗಳ್, ಪ್ರದೀಪ್ ಮೆಟಗುಡ್ ಮಾತನಾಡಿದರು. ಆನಂದ ದೇವರ ಪಾದಯಾತ್ರೆಯಲ್ಲಿ ಪುಟ್ಟ ಬಾಲಕರಿಗೆ ಹಾಗೂ ಮಹಿಳೆಯರಿಗೆ, ಯುವತಿಯರಿಗೆ ರುದ್ರಾಕ್ಷಿ ಧಾರಣ ಮಾಡುತ್ತಿದ್ದರು. ಪಾದ ಪಾದಯಾತ್ರೆಯಲ್ಲಿ ನೂರಾರು ಮಠದ ಭಕ್ತರು ಭಾಗಿಯಾಗಿದ್ದರು.
ರುದ್ರಾವತಿ ಅಜ್ಜಾರ ಬಿಡ್ರಿ, ಬರ್ರಿ ಬರ್ರಿ.
ಅಜ್ಜಾರ್ ಇನ್ನೊಬ್ರು ಅಜ್ಜಾರ್ರಿ ಇವ್ರು ನಮ್ಮವ್ರು ಇಬ್ರು ಇದ್ದಾರೆ.
ಇಲ್ಲದಲ್ಲ, ಅವ್ರು ಬಂದ್ರೆ ಹೊರಗದಾರ.
ಆ ಅಜ್ಜಾರ್ ಕರೀರಿ ಒಳಗೆ.
ಬರ್ರಿ.
ಬರ್ರಿ ಸರ್.
ಸ್ವಲ್ಪ ಅಗಲಾಗಿ ನಿಂದ್ರಿ ನೀವು, ಅಗಲಾಗಿ ಹಿಂದಿನವ್ರು ಸರಿ, ಹಿಂದೆ ಮಾಡಿ ಕಡೆ ಸರಿ. ಬರ್ರಿ ಬರ್ರಿ ಸ್ವಾಮಿ.
ಬರ್ರಿ.
ಒಂದು ವಿಶೇಷವಾಗಿ ಜಾತ್ರಾ ವಚನ ಜಾತ್ರಾ ಮಹೋತ್ಸವದ ನಿಮಿತ್ತ ಏನು ಭವ್ಯವಾಗಿರ್ತಕ್ಕಂತಹ ಹದಿನೈದು ದಿನಗಳ ಕಾಲ ಪ್ರವಚನ ಕಾರ್ಯಕ್ರಮ ಹಾಗೂ ಅದರೊಂದಿಗೆ ಹದಿನೈದು ದಿನಗಳ ಕಾಲ ಸದ್ಭಾವನಾ ಪಾದಯಾತ್ರೆ ಅಂತೇಳಿ ಯುವಕರ ದುಶ್ಚಟ ನಿರ್ಮೂಲನೆಗಾಗಿ ವಿಶೇಷವಾಗಿರ್ತಕ್ಕಂತಹ ಒಂದು ಏನು ಯೋಜನೆಯನ್ನು ಹಮ್ಮಿಕೊಂಡು ಪಾದಯಾತ್ರೆಯನ್ನ ಪರಮ ಪೂಜೆ ಹಮ್ಮಿಕೊಂಡಿದ್ದಾರೆ. ಇವತ್ತಿನ ದಿನ ನಾಲ್ಕನೇ ದಿನಕ್ಕೆ ಈ ಪಾದಾರ್ಪಣೆ ಮಾಡಿದ್ದು ಬಹಳ ಖುಷಿ ಕೊಡ್ತಕ್ಕಂಥ ಸಂಗತಿ ಏನಪ್ಪಾ ಅಂತಂದ್ರೆ, ಅನೇಕ ಯುವಕರುಗಳು ಅನೇಕ ರೀತಿಯಾಗಿರ್ತಕ್ಕಂಥ ದುಶ್ಚಟಗಳಿಂದ ದೂರ ಆಗುವುದಕ್ಕೆ ಇದೊಂದು ವಿಶೇಷವಾಗಿ ಈ ಕಾರ್ಯ ಕಾರಣೀಭೂತ ಆಗಿದೆ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಅದರಲ್ಲೂ ವಿಶೇಷವಾಗಿ ನಾಲ್ಕನೇ ದಿನದ ಈ ಒಂದು ಕಾರ್ಯಕ್ರಮದ ಕೊನೆಯ ಸಮಾರೋಪ ಸಮಾರಂಭದ ವಿಶೇಷವಾಗಿ ಯಾವ ಮಠದೊಳಗೆ ಹಮ್ಮಿಕೊಂಡಾರಪ್ಪ ಅಂತಂದ್ರೆ, ಜಮಖಂಡಿಯ ಇನ್ನೊಂದು ಐತಿಹಾಸಿಕ ಮಠ, ಅದರಲ್ಲೂ ಅವಧೂತ ಪರಂಪರೆಯಲ್ಲಿ ಜಮಖಂಡಿಯ ಹಾಗೂ ನಮ್ಮ ನಾಡಿನ ಸುತ್ತಮುತ್ತಲೂ ಅನೇಕ ಯುವ ಪಟುಗಳನ್ನ ರೆಡಿ ಮಾಡಿ ಇಲ್ಲಿಂದ ಧ್ಯಾನ ದಾಸೋಹವನ್ನು ನಾಡಿನ ತುಂಬೆಲ್ಲ ಹರಡುವುದಕ್ಕೆ ಮೂಲ ಕಾರಣೀಭೂತವಾಗಿರ್ತಕ್ಕಂತಹ ಮಠ ಯಾವ್ದಾದ್ರು ಇದ್ರೆ ಅದು ರುದ್ರಾವಧೂತ ಮಠ. ಅಂತ ರುದ್ರಾವಧೂತ ಮಠದಲ್ಲಿ ಇವತ್ತಿನ ದಿವಸ ನಾಲ್ಕನೇ ದಿನದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳ ನಾಲ್ಕನೇ ಸಮಾರೋಪ ಸಮಾರಂಭದ ಕಾರ್ಯಕ್ರಮ ಇಲ್ಲಿ ಇದ್ದಿದ್ದು ಬಹಳ ಖುಷಿ ಕೊಡ್ತಕ್ಕಂಥ ಸಂಗತಿ. ರುದ್ರಾವಧೂತರ ವಿಶೇಷವಾಗಿರ್ತಕ್ಕಂತಹ ಕರ್ತೃಗದ್ದುಗೆ ಅವರ ಜೊತೆ ಇರ್ತಕ್ಕಂತಹ ಗಂಗಾರಾಮ್ ಅಲ್ಲ ಕುದುರೆ ಸರ್, ಅವ್ರ ಜೊತೆ ಇರ್ತಕ್ಕಂಥ ಗಂಗಾರಾಮ್ ಅಂತಕ್ಕಂಥ ಕುದುರೆ ಆ ಮುಂದಿನ ತಡಿ ಕಾಣ್ತದ. ಅವ್ರ ಜೊತೆ ಇರ್ತಕ್ಕಂಥ ಕುದುರೆ ಅವ್ರ ದೇಹವನ್ನು ಬಿಟ್ಟ ನಾಲ್ಕಿನ ಐದು ದಿನದೊಳಗ ದೇಹವನ್ನು ಬಿಟ್ಟಿರ್ತಕ್ಕಂಥ ಕುದುರೆ, ಆ ಕುದುರೆ ತಡಿ ಅಂತ ಪವಿತ್ರವಾಗಿರ್ತಕ್ಕಂಥ ಸ್ಥಾನದೊಳಗೆ ಇವತ್ತಿನ ದಿವಸ ನಾಲ್ಕನೇ ದಿನದ ಸಮಾರೋಪ ಸಮಾರಂಭಕ್ಕೆ ಭಾಗವಹಿಸಿರ್ತಕ್ಕಂತಹ ಶ್ರೀಮಠದ ವತಿಯಿಂದ ಒಲೆ ಮಠದ ಪರಮ ಪೂಜ್ಯರಿಗೆ ರುದ್ರಾವಧೂತ ಮಠದ ತುಂಬ ಹೃದಯದ ಹಾರ್ದಿಕ ಸ್ವಾಗತವನ್ನ ಕೋರ್ತೇನೆ. ಅದರೊಂದಿಗೆ ಹೂವಿನ ಹಿಪ್ಪರಿಗೆಯ ಪರಮ ಪೂಜ್ಯರಾಗಿರ್ತಕ್ಕಂತಹ ವಿಜಯ ಮಹಾಂತೇಶ್ ದೇವರಿಗೂ ಸಹ ಅವರಿಗೂ ಸಹ ತುಂಬ ಹೃದಯದ ಹಾರ್ದಿಕ ಸ್ವಾಗತವನ್ನ ರುದ್ರಾವಧೂತ ಮಠದಿಂದ ಕೋರ್ತಾ, ಅದರೊಂದಿಗೆ ವಿಶೇಷವಾಗಿ ಪ್ರವಚನಕಾರರು ರಾ- ಬಸವರಾಜ ಶರಣರು ನಮ್ಮೆಲ್ಲರಿಗೂ ಪ್ರವಚನ.
ಅಂದ್ರ ಈ ದುಶ್ಚಟಗಳಿಂದ ದೂರ ಇರಿ ಅನ್ನೋದು ನನಗೆ ಬಹಳ ಸಂಬಂಧ ಐತೆ ಅಂತ ಹೇಳಿ. ಇವತ್ತ ಒಂದ್ ಕಡೆ ಹಗಲ ರಾತ್ರಿ ದುಡಿತೀವಿ, ರೊಕ್ಕ ಗಳಿಸ್ತೀವಿ, ಇನ್ನೊಂದ್ ಕಡೆ ಅದ ರೊಕ್ಕನ ದುಶ್ಚಟ ಮಾಡಿ ಕಳಿತೀವಿ, ದವಾಖಾನಿಗೂ ಕಳಿತೀವಿ. ಹೌದಾ ಇಲ್ಲ? ಈ ವಿಷಯ ನಮ್ಮ ಸಮಾಜದೊಳಗ ಗೊತ್ತಾಗಿ ನಮ್ಮೆಲ್ಲರ ಆರೋಗ್ಯ ಕಾಯಬೇಕು, ನಮ್ಮ ದೇಹದ್ದು ಮನಸ್ಸಿಂದು.
ಈ ಉದ್ದೇಶಕ್ಕಾಗಿ ನಮ್ಮ ಅಪ್ಪಾಜಿಯವರು ಈ ಪಾದಯಾತ್ರೆಯನ್ನ ಹಮ್ಮಿಕೊಂಡಾರ. ನೋಡ್ರಿ, ಇವತ್ತು ಎಷ್ಟು ನಾವು ವಿಚಾರ ಮಾಡ್ತೀವಿ, ನಸಿಕ್ಲೆ ಎದ್ದು ವಾಕಿಂಗ್ ಹೋಗ್ತೀವಿ, ಎಲ್ಲ ಮಾಡ್ತೀವಿ, ಮತ್ ಕಡಿಕ ಕ್ಯಾನ್ಸರೇ ಬಂತೇನಂತ ಒಂದು ಹೊತ್ತು ಬರ್ತದೆ. ಈ ಎಲ್ಲ ಉದ್ದೇಶಗಳ ಮೂಲ ಅಂದ್ರನ ದುಶ್ಚಟ ಅನ್ನೋದು. ಸಮಾಜದ ಇವತ್ತಿನ ಅವಶ್ಯಕತೆ ಅಂದ್ರೆ ಒಂದು ಕಡೆ ಶಿಕ್ಷಣ, ಇನ್ನೊಂದು ಕಡೆ ದುಶ್ಚಟಗಳಿಂದ ದೂರ ಇರ್ಬೇಕನ್ನೋದು. ನಾವು ನಂಬಿ ಮುಂಜಾನೆ ಎಲ್ಲ ಎದ್ದು ಕೆಲಸ ಮಾಡಿ ಅವ್ರಿಗೆ ಸಾಲಿ ಕಲಿಸ್ತೀವಿ, ಮುಂದೆ ಕಲ್ಸಾಕ ದೊಡ್ಡ ಊರಿಗೆ ಕಳಿಸ್ತೀವಿ. ಆ ದೊಡ್ಡ ಊರಿಗೆ ಹೋದ್ಮೇಲೆ ಏನಾಗ್ತೋ ದೇವ್ರಿಗೆ ಗೊತ್ತು. ಮಕ್ಕಳು ಆರೋಗ್ಯ ಕಳ್ಕೊಂಡು ಹೊಳೆ ಬರ್ತಾರೆ.
ಜಮಖಂಡಿ ಒಂದು ಇತಿಹಾಸದ ಕಾರ್ಯಕ್ರಮ ಇದು. ದುಶ್ಚಟ ದೂರ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರೆ, ಇದು ಮೊದಲ ಓಲಿಮಠ ಅಪ್ಪಾಜಿಯವರು ಬಂದು ಇಲ್ಲಿ ಕಾರ್ಯಕ್ರಮ ಮಾಡಿದ್ರು. ಇದಕ್ಕೆ ಸೇಮ್ ಕಾರ್ಯಕ್ರಮ ಮಾಡಿದ್ರು. ಅವು ಎಡಳಿತ ನೇತೃತ್ವದಾಗ ಎಲ್ಲರೂ ಕೂಡಿ ಮಾಡಿ ಮಾಡಿದೆವು. ಈ ಮಠದ ಒಂದು ಖ್ಯಾಮಿ ತೊಟ್ಟವ್ರಿಗೆ ಒಂದು ಆಶೀರ್ವಾದ ಮಾಡ್ರೆ ಅದು ದೊಡ್ಡ ಪವನ. ಅದು ಪ್ರೀತಿಯಿಂದ ನಾವು ಏನು ಅವ್ರಿಗೆ ಸೇವೆ ಮಾಡ್ತೀವೋ ಅವ್ರು ನಮಗೆ ಪ್ರತಿರೋಧ ಒಂದು ಆಶೀರ್ವಾದ ಮಾಡಿದ ಒಂದು ದೊಡ್ಡ ಗುಣ. ನನ್ನ ರಾಜಕೀಯ ಹುಟ್ಟಿದ ಇಲ್ಲಿ ಈ ಮಠದಿಂದ ರಾಜಕೀಯ ಹುಟ್ಟಿದವನು. ಸತತ ಇಲ್ಲಿ ಐದು ಸಲ ಆರಿಸಿ ಬಂದು ಈ ಮಠದ ಒಂದು ಅಭಿವೃದ್ಧಿ ಮಾಡ್ಕೋತ ಇವ್ರ ಜೋಡಿ ಸೇವೆ ಮಾಡ್ಕೋತ ಬಂದವ. ನನಗೇನು ತೊಂದರೆ ಇಲ್ಲ, ರಾಜಕೀಯ ಮಾಡ್ಕೋತ ಬಂದವನ. ಮಠದ ಒಂದು ವ್ಯವಸ್ಥೆ ಒಳಗೆ ನೇತಿಂದ ದುಡ್ದೇವು ಅಂದ್ರೆ ಅದೆಲ್ಲದಕ್ಕೂ ಒಂದು ಭುವನ ಆದಿ ಆಕತೆ. ನಮ್ ನೀವು ಎಲ್ಲಾರು ಕೂಡ ಈ ಮಠದ ಏನು ಹೋಲಿ ಮಠ ಅಜ್ಜಾರ್ ಏನಿದ್ರು ದೊಡ್ಡ ಅಜ್ಜಾರ್ ಇದ್ದಾಗ ನಮ್ನ ಯಾವತ್ತೂ ಕರೆದವ್ರು ಏನೇನು ಮಾರ್ಗದರ್ಶನ ಮಾಡ್ತಿದ್ರು ನನಗೆ ಅವ್ರು. ಇವತ್ತು ಯಾವತ್ತು ರಾಜಕೀಯ ಬಂದ್ರು ನನ್ಗೆ ಬಿಟ್ಟಿದ್ದಿಲ್ಲ. ಯಾವಾಗಾರ ಕರ್ ಕರ್ ಕರೆಯವರು ಹಿಂಗ ಹಿಂಗ ನಮ್ ಜೋಡಿ ಡಿಸ್ಕಸ್ ಮಾಡ್ತಾರೆ ಅವ್ರು. ಏನು ಅದು ಆದಂತ ನಮ್ಮ ಎರಡು ಮಠ ಪೀಠಾಧ್ಯಕ್ಷ ಇಬ್ರು ಎರಡು ಕಣ್ಣು ಇದ್ದಾಗ ನಮಗೆ ಈ ದಲಿತರ ಸಮಾಜದಾಗ ಎರಡು ಕಣ್ಣು ಇದ್ದಾಗ ನಮಗೆ ಎಲ್ಲೋ ಒಂದು ವ್ಯವಸ್ಥೆ ಒಳಗೆ ಅವಾಗಿನ ವ್ಯವಸ್ಥೆ ತೆಗೆದು ಒಮ್ಮೆ ಒಂದು ಹೊಸ ಒಂದು ರೂಪ ಮಾಡಿದವಂತ ಯಾರಾದ್ರೆ ಅವ್ರ ಸಹಜಾನಂದ ಮತ್ತು ಕಣ್ಣಪ್ಪ ಅವರು ಕೂಡ ನಾವು ಅನ್ಕೊಂಡಿದ್ದೇವೆ. ಇವಾಗ ರಾಜಕೀಯ ನನಗೆ ಏನೂ ಏನು ತೊಂದರೆ ಇಲ್ಲ. ಈ ಮಠದ ಏನು ನಿಷ್ಠೆ ಸೇವೆ ಮಾಡ್ತಿಲ್ಲ, ಆ ಸೇವೆ ನನಗೆ ಪ್ರತಿರೋಧ ನಂಗೆ ಆಶೀರ್ವಾದ ಮಾಡಿದ ಹೇಳಿ ಇನ್ನು ಮುಂದೆ ಅದು ನೀವು ಈ ಒಳ್ಳೆ ಮಠಕ್ಕೆ ಒಂದು ದೊಡ್ಡ ಏನು ಬಂದಿಲ್ಲ ನೇತಿಂದದ್ದು ನಾವು ದುಡ್ದೇವು ಅಂದ್ರೆ ಅದು ಒಳ್ಳೇದಾಕತ್ತೆ ಅಂತ ಹೇಳಿ ನಾನು ಮಾತು.
ಎತ್ತರಾದಿ ದೇವತೆ ರುದ್ರಾವಧೂತರ ಶ್ರೀಚರಣಕ್ಕೆ ನಮಿಸಿ ಜಗಜ್ಯೋತಿ ಬಸವಣ್ಣನವರಿಗೂ ಅನೇಕ ಶರಣ ಶರಣಾರ್ಥಿಗಳನ್ನು ಹೇಳಿ, ಈ ಇವತ್ತಿನ ದಿನ ಓಲೆ ಮಠದ ಗುರು ಮಠ ಅಲ್ಲ, ಹಿರಿಯರಿಲ್ಲದ ಮನೆ ಇಲ್ಲ ಎಂಬಂತೆ ಹಿರಿಯ ಓಲೆ ಮಠದ ಪೂಜ್ಯರು ಅವರು ಅವರ ದೇಹ ತ್ಯಾಗವಾದ್ದರಿಂದ ಉತ್ತರಾಧಿಕಾರಿಯನ್ನು ಮಾಡಿ ಒಳ್ಳೆಯ ಕಾರ್ಯ ಮಾಡಿದ್ದಾರೆ. ಆದ್ದರಿಂದ ಗುರು ಬೇಕೇ ಬೇಕು. ಗುರು ಇಲ್ಲಾಂದ್ರೆ ಒಂದು ಹಾಳು ದೇಗುಲದಂತೆ ಇರ್ತದೆ. ಅದಕ್ಕಾಗಿ ಇದು ಉತ್ತರಾಧಿಕಾರಿಯನ್ನು ತಾವು ನೇಮಕ ಮಾಡಿದ್ದು ಬಹಳ ಒಳ್ಳೆಯ ಕಾರ್ಯ.
ಆದ್ದರಿಂದ ಅಂಥ ಯಾವ ಪೂಜ್ಯರು ಇವತ್ತಿನ ದಿನ ಇಲ್ಲಿ ಬಂದು ಈ ಎಲ್ಲರನ್ನ, ಅಂದ್ರೆ ಒಳ್ಳೆಯ ಒಂದು ಕಾರ್ಯ, ಸದ್ಭಾವನಾ ಒಂದು ಇದು ಒಳ್ಳೆಯದು. ಮತ್ತು ದುಶ್ಚಟಗಳು ಸಹಜವಾಗಿ ಲೋಕದಲ್ಲಿ ಬೆಳೆದು ಬಿಟ್ಟವು. ಅವರಿಗೆ ಮಠಮಂದಿಗಳ ಕಾರ್ಯ ಏನು ಅಂತಂದ್ರೆ ಜಗತ್ತಿಗೆ ಮಾರ್ಗದರ್ಶಕರು. ಹೀಗೆ ಮಾಡ್ಬೇಡ್ರಪ್ಪ, ಹೀಗೆ ಮಾಡಿದ್ರೆ ನೀವು ದುಃಖಿಗಳಾಗ್ತೀರಿ, ನಿಮಗೆ ದುಃಖ ಆಗ್ತದ, ಅದಕ್ಕೆ ಒಳ್ಳೆಯ ಮಾರ್ಗ ದುಶ್ಚಟ ಬಿಡ್ರಿ ಅಂದ್ರೆ ನೀವು ಆರೋಗ್ಯವಂತರಿರ್ತೀರಿ, ಸುಖಿಗಳಾಗ್ತೀರಿ ಅಂತೇಳಿ ಉಪದೇಶವನ್ನು ಮಾಡುವ ಸಲುವಾಗಿ ಅವರು ಈ ಪಾದಯಾತ್ರೆ ದ್ವಾರ ಈ ನಮ್ಮ ಮಠಕ್ಕೆ ಬಂದಿದ್ದಾರೆ. ಆದ್ದರಿಂದ ಅವರು ಮಾಡುವ ಕಾರ್ಯ ಲೋಕ ಉದ್ಧಾರ ಕಾರ್ಯದ ಮಠದಿಂದ ನಡೀತೆ ಇರಲಿ. ಇನ್ನೂ ಅವರು ಬೆಳವಣಿಗೆ ಪೂರ್ಣ ಇನ್ನ ಬೆಳೆದು ಅವರು ಕೀರ್ತಿವಂತರಾಗಲಿ ಅಂತ ಹಾರೈಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ನಮ್ಮ ಓಲೆ ಮಠದ ವಚನ ಜಾತ್ರಾ ಮಹೋತ್ಸವ ಹಾಗೂ ಬಸವ ಜಯಂತಿಯ ನಿಮಿತ್ತ ಈ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ನಾವು ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಅನ್ನುವಂಥ ಜೋಳಿಗೆಯನ್ನು ಹಿಡ್ಕೊಂಡು ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ಅಡ್ಡಾಡ್ತಾ ಇದ್ದೇವೆ. ಇದರ ಮೂಲ ಉದ್ದೇಶ ಏನಂತಂದ್ರ, ಇವತ್ತಿನ ಯುವ ಸಮಾಜವನ್ನು ನಾವೆಲ್ಲರೂ ಕೂಡ ನೋಡ್ತಾ ಇರ್ಬೋದು. ಸಣ್ಣ ವಯಸ್ಸಿನೊಳಗ ಇವ ಇವತ್ತಿನ ಯುವಕರು ಗುಟ್ಕಾ ತಿನ್ನೋದು, ಮಟ್ಕ ಆಡೋದು, ತಂದೆ ತಾಯಂದಿರಿಗೆ ಅಸಭ್ಯವಾಗಿ ಮಾತನಾಡುವುದು, ಹಿಂಗೆಲ್ಲ ಮಾಡಿ ಈ ದುಷ್ಟ ಈಗಿನ ಯುವ ಸಮಾಜ ಹಾಳು ಆಗ್ತಾ ಇದೆ ಇವತ್ತಿನ ಸಮಾಜದೊಳಗ. ಅಂಥವ್ರನ್ನು ನಮ್ಮ ಕೈಲೆ ನಮ್ಮ ಮಠದ ವತಿಯಿಂದ ಎಷ್ಟು ಆಗ್ತದೋ ಅಷ್ಟು ಅವರ ಮನಸ್ಸಿನೊಳಗ ಭಕ್ತಿಯನ್ನು ಬಿತ್ತಿ ಅವರನ್ನು ಸುಧಾರಣೆ ಮಾಡುವಂತ ಕಾರ್ಯವನ್ನು ನಾವು ವಚನ ಜಾತ್ರಾ ಮಹೋತ್ಸವವನ್ನು ನೆಪ ಮಾಡ್ಕೊಂಡ ಈ ಜೋಳಿಗೆ ಹಿಡ್ಕೊಂಡು ಅಡ್ಡಾಡಾಕ್ತೇವೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ನಾವು ಜೋಳಿಗೆ ಹಿಡ್ಕೊಂಡು ಎಲ್ಲೋ ಏನ್ ತಲೆಯಾಗ ಬರ್ತದ, ಜೋಳಿಗೆ ಹಿಡ್ಕೊಂಡು ಹಾಕ ಅಡ್ಡಾಡಕತ್ತಾರ ಅಂತಂದ್ರ ಇವ್ರ ಎಲ್ಲಿ ದವಸ ಧಾನ್ಯ ದುಡ್ಡು ಹಾಕ್ಸೊಳಕ್ ಅಡ್ಡಾಡ್ತಿರ್ಬೋದು ಅಂತ ಒಂದಿಷ್ಟು ಮಂದಿ ತಲೆ ಒಳಗ್ ಬರ್ತದ. ಆದ್ರ ನಮ್ಮ ಮಠದ ವತಿಯಿಂದ ಜೋಳಿಗೆ ಹಿಡ್ಕೊಂಡು ಎದಕ್ ಅಡ್ಡಾಡಕತ್ತೇವ ಅಂದ್ರ, ನಮ್ಮ ಜೋಳಿಗೆಗೆ ಯಾವ ದವಸ ಧಾನ್ಯ ಬೇಡ, ಯಾವ ದುಡ್ಡು ಬೇಡ, ಏನೂ ಬೇಡ. ನೀವು ಗಳಿಸಿರ್ತಕ್ಕಂಥ ಸಂಪತ್ತು ನಮ್ಮ ಜೋಳಿಗೆಗೆ ಹಾಕಕ್ ಹೋಗ್ಬೇಡ್ರಿ. ನೀವು ಏನ್ ಮಾಡ್ತಾ ಇರ್ತಕ್ಕಂಥ ದುಶ್ಚಟಗಳು ನಮ್ಮ ಜೋಳಿಗೆಗೆ ಹಾಕ್ರ ಅಂತ ತಿಳ್ಕೊಂಡ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ನಾವು ಜೋಳಿಗೆ ಹಿಡ್ಕೊಂಡು ಅಡ್ಡಾಡಕತ್ತೇವ ಅಂತಕ್ಕಂಥದ್ದು ಎಲ್ಲಾ ಸಮಾಜ ಕೂಡ ಅರ್ಥ ಮಾಡ್ಕೊಳ್ಬೇಕು. ದಯವಿಟ್ಟು ಈ ಮೀಡಿಯಾ ಮುಖಾಂತರ ನಿಮ್ಗೆ ಕೇಳ್ಕೊಳ್ಳೋದೇನಂತಂದ್ರ, ಯಾರು ಕೂಡ ಚಟವನ್ನು ಮಾಡಕ್ ಹೋಗ್ಬೇಡ್ರಿ, ಚಟಕ್ಕೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೋಕ್ ಹೋಗ್ಬೇಡ್ರಿ ಅಂತಂದು ನಿಮ್ಮೆಲ್ಲರಲ್ಲಿ ಶಿರಬಾಗಿ ಎಲ್ಲ ಯುವ ಸಮಾಜಕ್ಕೆ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಎಲ್ಲವನ್ನು ಬಿಡ್ರಿ, ಎಲ್ಲವನ್ನು ಬಿಟ್ಟು ಮಠದ ದಾರಿಯನ್ನು ನೀವು ಇಡ್ರಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡಿಕೊಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾನೆ.